Good morning, happy Sunday. ಪರ್ಫೆಕ್ಟಾಗಿ ಹೋಟೆಲ್ ಸ್ಟೈಲ್ ಫುಲ್ ಕೆಂಪಗಾಗಿ ಮಸಾಲೆ ದೋಸೆ ಹೆಂಗೆ ಮಾಡಬೇಕು ಅಂತ ನೀವು ಅಂದ್ಕೊಂಡ್ರೆ ನಿಂಗೆ ಮಸಾಲೆ ದೋಸೆ ಬರೀ ಹರಿತಾ ಇದ್ದು ಚಂದ ಅಲ್ಲಿಕಂದ್ರೆ ನಾ ಮಾಡೋ ಟಿಪ್ಸ್ ಫಾಲೋ ಮಾಡಿರಿ, ದೋಸೆ ಮಾತ್ರ ಸೂಪರ್ ಡೂಪರ್ ಬರ್ತಾವೆ ನೋಡಿರಿ. ಈ ಥರ ಗರಿ ಗರಿಯಾಗಿ ಕೆಂಪಗೆ ಬರ್ತಾವೆ ನೋಡಿರಿ. ಮಾಡಬೇಕು ಏನೇನು ಹಾಕಬೇಕು ಅಂತಂದ್ರೆ ಒಂದು ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ ನಾನು. ನೀವು ಎಷ್ಟು ಗ್ಲಾಸ್ ತೊಗೊಂಡಿರ್ತೀರಿ ಅದು ನಿಮ್ಮ ಇಷ್ಟ. ನಾನು ಮೂರು ಗ್ಲಾಸ್ ತೊಗೊಂಡೆ, ನಿಮ್ಗೆ ಎಷ್ಟು ಬೇಕಷ್ಟು ನೀವು ತೊಗೋರಿ. ಅದಕ್ಕೆ ಒಂದು ಗ್ಲೋ ಗ್ಲಾಸ್ ಒಂದು ಅವಲಕ್ಕಿ ಹಾಕೋರಿ. ಅವಲಕ್ಕಿ ಆದಮೇಲೆ ಮತ್ತೇನು ಮಾಡಬೇಕು ಅಂತಂದ್ರೆ ಒಂದು ಸ್ವಲ್ಪ ಸಾಬುದಾನಿ ಹಾಕೋರಿ, ಒಂದು ತುಸು. ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕೋರಿ. ಆಮೇಲೆ ಒಂದು ತುಸು ಸ್ವಲ್ಪ ಸಾಬುದಾನಿಗಳು ಹೇಳಿದ್ಮೇಲೆ ಒಂದು ಸ್ವಲ್ಪ ಸಾಬುದಾನಿ ಹಾಕೋರಿ. ಆಮೇಲೆ ಒಂದು ಸ್ವಲ್ಪ ಒಂದು ಬಟ್ಲು ಅರ್ಧ ಬಟ್ಲಷ್ಟು ಉದ್ದಿನಬೇಳೆ ಹಾಕ್ಕೊಡ್ರಿ. ಉದ್ದಿನಬೇಳೆ ಹಾಕ್ಕೊಂಡ್ರೆ ಅಂದ್ರೆ ಫುಲ್ ಮೆತ್ತಗಾಗ್ತಾವೆ. ನಿಮ್ಗೆ ಗರಿ ಗರಿಯಾಗಿ ದೋಸೆ ಮಸಾಲೆ ದೋಸೆ ಬರ್ಬೇಕಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ. ಆಮೇಲೆ ಒಂದು ಸ್ಪೂನಟ್ಟು ಮೆಂತ್ಯಕಾಳು ಹಾಕೋರಿ. ಮೆಂತ್ಯಕಾಳು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ನೋಡಿರಿ, ಅದು ಟೇಸ್ಟು ಚಂದ ಕೊಡ್ತೈತಿ. ಆಮೇಲೆ ಎಲ್ಲ ಚಂದಾಗ ಮಿಕ್ಸ್ ಮಾಡಿ ಚಂದಾಗ ವಾಶ್ ಮಾಡ್ಕೊಂಡು ಎರಡು ಮೂರು ಸಲ ಚಂದಾಗ ವಾಶ್ ಮಾಡಿಕೊಂಡು ಒಂದು ಬೆಳಗ್ಗೆ ಹಾಕಿಬಿಟ್ರೆ ಸಂಜೆ ತನಕ ಆರಾಮ್ ನೆನೆ ಹಾಕ್ಬಿಡು. ಒಂದು ಆರು ತಾಸಾದರೂ ಚಂದಾಗ ಅಕ್ಕಿ ನೆನೆಬೇಕು ನೋಡಿರಿ. ಅಂದ್ರೆ ದೋಸೆ ಮಸ್ತ್ ಆತವೆ. ಈ ಸರಿ ಎಲ್ಲ ಚಂದಾಗ ಒಂದು ಎರಡು ಮೂರು ಸಲ ಚಂದಾಗೆ ತೊಳ್ಕೊಂಡು ಆಮೇಲೆ ಚಂದಾಗ ಮಿಕ್ಸಿಗೆ ಹಾಕೋರಿ ನೋಡಿರಿ. ಈ ಥರ ನೀರು ಹಾಕಿ ಚಂದಾಗ ನೆನೆ ಇಟ್ಕೋರಿ ನೋಡಿರಿ. ಮಿಕ್ಸಿ ನೋಡಿರಿ ಹಾಕು ಹಾಕಿ ರೆಡಿ ಇಟ್ಟಿದ್ದೆ ನಾನು. ಬೆಳಗ್ಗೆ ಎದ್ಮೇಲೆ ಒಂದು ಸ್ವಲ್ಪ ಸಕ್ಕರೆ, ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚಂದಾಗ ಹಿಂಗೆ ಕೈ ಆಡಿಸ್ಕೋರಿ. ಆಮೇಲೆ ನೋಡಿರಿ ಒಂದು ಈ ಥರ ನೋಡಿರಿ, ಈ ಥರ ಕೈ ಆಡಿಸಿ ಹಿಟ್ಟು ಫುಲ್ ಪರ್ಮನೆಂಟ್ ಆಗಿರ್ತೈತಿ. ಆಮೇಲೆ ದೋಸೆ ಹಂಚು ಕಾಯಕಿಟ್ಟು ನೋಡಿರಿ, ದೋಸೆ ರೆಡಿ ಆಯಿತು. ನಿಮ್ಗೆ ಇಷ್ಟ ಆಗ್ತೈತಿ, ಅದ್ರ ಜೊತೆ ಚಟ್ನಿ ಪಲ್ಯ ಜೊತೆ ನೀವು ಸರ್ವ್ ಮಾಡ್ಬೋದು. ಯಾರ್ಯಾರಿಗೆ ಇಷ್ಟ ಆಗ್ತೈತಿ ಸಬ್ಸ್ಕ್ರೈಬ್ ಮಾಡಿರಿ.